ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋನ ಆರಂಭ ಮಾಡಲಿಕ್ಕಿಂತ ಮುಂಚೆ ದಯಮಾಡಿ ಯಾರೆಲ್ಲ ಟಿ ಇ ಟಿ ಎಕ್ಸಾಮಿನೇಷನ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಟಿಲ್ ಇನ್ನೂ ಕಾಯ್ತಾ ಇದ್ರು ಅಥವಾ ಯಾರು ಅಪ್ಲಿಕೇಶನ್ ಹಾಕಿಲ್ವೋ, ನಾಳೆನೇ last date. Tomorrow is the last date for applying K R T T examination two thousand twenty five. Delay ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಅಪ್ಲಿಕೇಶನ್ ಡೇಟ್ ಮತ್ತು ಎಕ್ಸಾಮಿನೇಷನ್ ಡೇಟ್ ಪೋಸ್ಟ್ಪೋನ್ ಆಗಿರಲಿಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆಯಿಂದ ಇದುವರೆಗೂ ಯಾವುದೇ ರೀತಿಯ ಅಧಿಕೃತ ಮಾಹಿತಿಗಳು ಬಂದಿಲ್ಲ. ಹಾಗಾಗಿ ದಯಮಾಡಿ ನಾಳೆ eleven fifty nine midnight ಅಲ್ಲಿವರೆಗೂ ಟೈಮ್ ಇದೆ, ದಯಮಾಡಿ ಅಪ್ಲಿಕೇಶನ್ ಹಾಕ್ಬಿಡಿ, ಆಯಿತಾ? ಸೊ ತುಂಬ ಜನ ಅಪ್ಲಿಕೇಶನ್ ಹಾಕ್ತಕ್ಕಂಥ ಕೆಲಸವನ್ನು ಡ್ಯೂ ಮಾಡಿಕೊಂಡು ಓದೋ ಪ್ರಯತ್ನ ಬೇಡ. ಫಸ್ಟ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಆಮೇಲೆ ನಿಮ್ಮ ಸ್ಟಡೀಸನ್ನು ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಅದು ಫಸ್ಟ್ ಪಾಯಿಂಟ್. ಇನ್ನೊಂದು, ಈಗ ಅಪ್ಲಿಕೇಶನ್ ಹಾಕ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು, ಈಗಾಗಲೇ ಅಪ್ಲಿಕೇಶನ್ ಹಾಕ್ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳದ್ದು ಒಂದಷ್ಟು ಕಮೆಂಟ್ಸ್ ಇತ್ತು ನನಗೆ. ಅಂದರೆ ಸೊ ಪೇಮೆಂಟ್ ಮೋಡ್ ಎಲ್ಲವನ್ನು ಕೊಟ್ಟ ನಂತರದಲ್ಲಿ, ಈಗ ಫಸ್ಟು ನೀವು ಫ್ರೆಶ್ ಆಗಿ ಅಪ್ಲಿಕೇಶನ್ ಹಾಕಬೇಕು ಅಂತಂದಾಗ ನ್ಯೂ ರಿಜಿಸ್ಟ್ರೇಷನ್ ಆದ ನಂತರದಲ್ಲಿ ನಿಮ್ಮ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಆದಮೇಲೆ ಅದನ್ನು ಜನರೇಟ್ ಮಾಡಿ ಮತ್ತೆ ಲಾಗಿನಲ್ಲಿ ಅದೇ ಯೂಸರ್ ನೇಮ್ ಪಾಸ್ವರ್ಡನ್ನು ಕೊಡ್ತು ಅಂತಂದರೆ ಅವಾಗ ಅಪ್ಲಿಕೇಶನ್ ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಸ್ವ ವಿವರಗಳು, ಅದಾದ ನಂತರದಲ್ಲಿ ನಿಮ್ಮ education qualification details like S S L C year of admission ಆಗಿರ್ಬೋದು, ಇಯರ್ ಆಫ್ ಪಾಸ್ ಆಗಿರ್ಬೋದು, S S L C register number ಆಗಿರ್ಬೋದು, ಯಾವ ಯೂನಿವರ್ಸಿಟಿ, ಮಾರ್ಕ್ಸ್ ಆ್ಯಂಡ್ ಪರ್ಸೆಂಟೇಜ್ ಇವೆಲ್ಲ ಕೇಳುತ್ತೆ. ಆ್ಯಂಡ್ ಅದಕ್ಕಿಂತ ಮುಂಚೆ ನಿಮ್ಮ Aadhaar number, as per your S L C marks card, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು ಅಥವಾ ನಿಮ್ಮ ನೇಮ್ ಆಗಿರ್ಬೋದು, father name, mother name, so ರಿಲೀಸನ್ನು ಮತ್ತು ಕ್ಯಾಸ್ಟ್ ಸೆಕ್ಷನ್ ಇವೆಲ್ಲವನ್ನ ಕೇಳ್ತಾವೆಲ್ಲ ಫಿಲ್ ಮಾಡ್ತೀರಾ. ಅದಾದಮೇಲೆ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ಗೆ ತಕ್ಕನಾಗಿ ನಿಮಗೆ ಯಾವುದು ಮ್ಯಾಚ್ ಆಗುತ್ತೆ, ಪೇಪರ್ ಒನ್ ಮ್ಯಾಚ್ ಆದರೆ ಪೇಪರ್ ಒನ್ ಆಯ್ಕೆ ಮಾಡ್ಕೋತೀರಾ, ಪೇಪರ್ ಟು ಬರೆಯೋರು ಪೇಪರ್ ಟು ಆಯ್ಕೆ ಮಾಡ್ಕೋತೀರಾ. ಆಮೇಲೆ ಇನ್ನೊಂದು, as per Supreme Court order degree plus B Ed ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಪತ್ರಿಕೆ ಎರಡಕ್ಕೆ ಮಾತ್ರ ಅವಕಾಶ ಇದೆ. ಅವರು ಪೇಪರ್ ಒನ್ ಅನ್ನ ಬರಲಿಕ್ಕೆ ಯಾವುದೇ ರೀತಿಯ ಅವಕಾಶ ಇಲ್ಲ. ಸೊ ಎಜುಕೇಷನ್ ಕ್ವಾಲಿಫಿಕೇಷನ್ ಸೆಕ್ಷನ್ ಅನ್ನ ನೀವು ಫುಲ್ ಮಾಡಿ ಸೇವ್ ಮಾಡಾದ ನಂತರದಲ್ಲಿ ಡಿಕ್ಲರೇಷನ್ ಬರುತ್ತೆ ನಿಮಗೆ. ನಿಮ್ಮ ಫೋಟೋ ಆಗಿರ್ಬೋದು, ನಿಮ್ಮ ಸಿಗ್ನೇಚರ್ ಇವೆಲ್ಲವನ್ನು ಅಪ್ಲೋಡ್ ಮಾಡಿದ ನಂತರದಲ್ಲಿ ಡಿಕ್ಲರೇಷನ್ ಫಾರ್ಮಲ್ಲಿ ಅದಾದ ಮೇಲೆ ಲಾಸ್ಟಲ್ಲಿ ಪೇಮೆಂಟ್ ಆಪ್ಷನ್ ಬರುತ್ತೆ. ಇಲ್ಲೇ ತುಂಬ ಜನ ಗೊಂದಲಕ್ಕೊಳಗಾಗಿದ್ದು. ಸೊ ಪೇಮೆಂಟ್ ಆಪ್ಷನ್ ಏನಾಗುತ್ತೆ, ಆಲ್ಮೋಸ್ಟ್ ಅಲ್ಲೇ ಹೇಳ್ಬಿಡ್ತಾರೆ ನಿಮಗೆ ಎಸ್ ಬಿ ಐ ಕಾರ್ಡ್ಸಲ್ಲಿ ಮ್ಯಾಕ್ಸಿಮಮ್ ಮಾಡಿ ಅದಾಗುತ್ತೆ ನಿಮಗೆ. ಆಮೇಲೆ ಇನ್ನೊಂದು ಪ್ರಾಬ್ಲಮ್ಮು, ಸೊ ಇದು ಇ ಕಾಮರ್ಸ್ ಅಂತಕ್ಕಂಥ ಆಪ್ಷನ್ ಎಲ್ಲ ಎನಾಬಲ್ ಮಾಡಿಲ್ಲದೆ ಇರೋದ್ರಿಂದ ಇವನ್ ಎಸ್ ಬಿ ಐ ಕಾರ್ಡಲ್ಲಿ ಕೂಡ ನಿಮ್ಮ ಕಾರ್ಡಿನ ಒಂದು ಸಿಕ್ಸ್ಟೀನ್ ನಂಬರ್ಸನ್ನು ಬರುತ್ತೆ. ಅದು ಕಾರ್ಡ್ ನಂಬರ್ ಕೊಟ್ಟು ನೀವು ಅದನ್ನು ಸಿ ವಿ ಸಿ ನಂಬರ್ ಕೊಟ್ಟರೆ ತಗೊಳ್ತಾ ಇಲ್ಲ. ಸೊ ಏನೋ ಎಸ್ ಬಿ I ಅಪ್ಲಿಕೇಶನನ್ನು ಮೊಬೈಲಲ್ಲಿ ಯಾರು ಯೂಸ್ ಮಾಡ್ತಾರೆ, ಅವ್ರು ಯೂಸ್ ಮಾಡೋರಿಗೆಲ್ಲ ಈವನ್ ಬ್ರಾಂಚ್ ಅವರೇ ಅವರಿಗೆ ಒಂದು ಯೂಸರ್ ನೇಮ್ ಪಾಸ್ವರ್ಡ್ ಅಂತ ಕೊಟ್ಟಿರ್ತಾರೆ. ಅದನ್ನು ನೀವು ಜನರೇಟ್ ಮಾಡಬೇಕು ಅಪ್ಲಿಕೇಶನ್ ಜೊತೆ. ಜನರೇಟ್ ಮಾಡಿದ ನಂತರದಲ್ಲಿ ನಿಮ್ಮ ಮೊಬೈಲಲ್ಲಿ ಆ ಅಪ್ಲಿಕೇಶನ್ ಇರುತ್ತಲ್ಲ, ಏನೋ ಎಸ್ ಬಿ ಐ ಅಂತ ಅಂದ್ಬಿಟ್ಟು, ಆ ಅಪ್ಲಿಕೇಶನ್ಗೆ ಬೇಕಾದ್ರೆ ಒಂದು ಎಂ ಪಿ ಎನ್ ಕೋಡನ್ನು ನೀವು ಸೆಟ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ಈಗ ನೀವು ಹೇಗೆ ಈ ಗೂಗಲ್ ಪೇ, ಫೋನ್ ಪೇ ಇವೆಲ್ಲದಕ್ಕೂ ಒಂದು ನೀವು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ತಾರಲ್ಲ ಎಂ ಪಿ ಎನ್ ಥರ, ಸೊ ಆ ಥರ ಅದಕ್ಕೂ ಒಂದು ಕ್ರಿಯೇಟ್ ಮಾಡಿರ್ತಾರೆ ನೀವು. ಸೊ ಆ ಥರ ಆಕ್ಟಿವೇಟ್ ಆಗಿದ್ರೆ ಮಾತ್ರ ಆ ಕಾರ್ಡ್ಗಳಲ್ಲಿ ನೀವು ಸಕ್ಸಸ್ಫುಲ್ ಆಗಿ ಕಾರ್ಡ್ ನಂಬರನ್ನು ಹಾಕ್ಬಿಟ್ಟು ನೀವು ಅಮೌಂಟನ್ನು ಸಬ್ಮಿಟ್ ಮಾಡ್ಬೋದು. ಸೊ ಇಲ್ಲ ಅಂದರೆ ಅಲ್ಲಿ ತಗೊಳ್ಳೋದೇ ಇಲ್ಲ ಅದು. ಸೊ ಏನೋ ಎಸ್ ಬಿ I ಅಪ್ಲಿಕೇಶನಲ್ಲಿ ಇ ಕಾಮರ್ಸ್ ಅಂತ ಆಪ್ಷನನ್ನು ನೀವು ಅಲ್ಲೇ ಮೊಬೈಲಲ್ಲಿ ಅದನ್ನು ಎನೇಬಲ್ ಮಾಡಬೇಕು. ಅದು ಎನೇಬಲ್ ಆಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಪೇಮೆಂಟ್ ತಗೊಳ್ಳಲ್ಲ. ಅದನ್ನು ಎನೇಬಲ್ ಮಾಡಿಬಿಟ್ಟು ನೀವು ಅದನ್ನು ಪೇಮೆಂಟ್ ಮೋಡನ್ನು ಆಕ್ಟಿವೇಟ್ ಮಾಡ್ಕೊಬೋದು. ಸೊ ಪೇಮೆಂಟ್ ಆದ ನಂತರದಲ್ಲಿ ಅದಿಲ್ಲ ಅಂದ್ರೆ ಏನಾಗುತ್ತೆ, ನಾಳೆಗೆ ಲಾಸ್ಟ್ ಡೇಟ್ ಅಂತ ಆಗಿರೋದ್ರಿಂದ ನಾಳೆ ಬೇರೆ ಸಂಡೇ ನಿಮಗೆ.
ಸಮಸ್ಯೆಗಳಾಗ್ಬಿಡುತ್ತೆ. ಹಾಗಾಗಿ ಲಾಸ್ಟ್ ಡೇಟ್ ಆಗಿರೋದ್ರಿಂದ ನೀವೆಲ್ಲಿ ಬ್ಯಾಂಕ್ಸ್ ರಜಾ ಇರ್ತದೆ, ಸಂಡೇ ಎಲ್ಲ ಚಲನ್ ತಗೊಂಡು ಪೇಮೆಂಟ್ ಮಾಡ್ಲಿಕ್ಕೆ ಆಗಲ್ಲ, ಸಮಸ್ಯೆಗಳಾಗ್ಬೋದು. ಸೊ ಒಂದು ಹಾಗಾಗಿ ನಾಳೆವರೆಗೂ ನಾನು ಹೇಳಿದ್ನಲ್ಲ, ಸೊ ಪೋಸ್ಟ್ಪೋನ್ ಆಗಲಿ ಅಥವಾ ಮತ್ತೊಂದಾಗಲಿ ಇಲಾಖೆಯಿಂದ ಏನು ಅದರಿಂದ ಇಲ್ಲಿ ಬಂದಿರೋದಿಲ್ಲ. ಹಾಗಾಗಿ online payment is the best mode, ಅದು ದಯಮಾಡಿ ಅದನ್ನು ಮಾಡಿ. ಸೊ ಎಲ್ಲವೂ ಆದ ನಂತರದಲ್ಲಿ ಪೇಮೆಂಟ್ ಮೋಡ್ ಮಾಡಾದ್ಮೇಲೆ ನಿಮ್ಗೊಂದು ಮೆಸೇಜ್ ಬರುತ್ತೆ. ಸೊ ನಿಮ್ಮ ಖಾತೆಯಲ್ಲಿ ಹಣ ಡಿಡಕ್ಟ್ ಆಗಿದೆ, ನೀವು ಟಿ ಟಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಂಬಂಧಪಟ್ಟಾಗಿ ಹಣ ಕಟ್ಟಾಗಿದೆ ಅಂದ್ಬಿಟ್ಟು ಒಂದು ಮೆಸೇಜ್ ಬರುತ್ತೆ. ಸೊ ಅಲ್ಲಿ ಮೆಸೇಜ್ ಬಂದ ತಕ್ಷಣ ಆ್ಯಕ್ಚುಲಿ ಏನಾಗಬೇಕು, ನಿಮಗೆ ಸಕ್ಸಸ್ಫುಲ್ ಅಂತ ಅಲ್ಲಿ ತೋರಿಸ್ಬೇಕು. ಅಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಲ್ಲಿ ಏನಾಗ್ತಾ ಇದೆ, ಪೇಮೆಂಟ್ ಡಿಕ್ಲೈನ್ ಅಂತ ಬರುವಂಥದ್ದು, ಅಥವಾ ಇನ್ನೇನೋ ಬೇರೆ ಸ್ಟೇಟ್ಮೆಂಟ್ ಬರುವಂಥದ್ದಲ್ಲಿ, ಅಥವಾ ಇನ್ನೇನೋ ಪೇಮೆಂಟ್ ಫೇಲ್ಡ್ ಅಂತ ಬರುವಂಥದ್ದು, ಹಿಂಗೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಸೊ ಆಗ ಬಂತು ಅಂತಂದ್ರೆ ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಗಾಬರಿ ಆಗ್ತಕ್ಕಂಥ ಅಥವಾ ನಮ್ಗೇನು ನಮ್ಮ ದುಡ್ಡು ಹೋಯ್ತು ಅಂತ ನೀವು ಅಲ್ಲಿ ಸುಮ್ಮನೆ ಕನ್ಫ್ಯೂಸ್ಗೆ ಕ್ರಿಯೇಟ್ ಆಗ ಅಲ್ಲಿ ಗೊಂದಲಕ್ಕೆ ಒಳಗಾಗೋದೇನು ಬೇಡ ಅಲ್ಲಿ. ಸೊ ಹಂಗೇನಾದ್ರು ಬಂತು ಅಂತಂದ್ರೆ ಇಮಿಡಿಯೇಟ್ ಏನು ಮಾಡಿ ಅಂದರೆ ಬ್ಯಾಕ್ ಬಂದ್ಬಿಟ್ಟು ನೀವು ಸೊ ಪೇಮೆಂಟ್ ಆಪ್ಷನ್ ಪಕ್ಕದಲ್ಲಿ ಇನ್ನೊಂದು ಬರುತ್ತೆ ಪ್ರಿಂಟ್ಔಟ್ ಅಂತ, ಆ ಪ್ರಿಂಟ್ಔಟನ್ನು ಕ್ಲಿಕ್ ಮಾಡಿ. ಅಲ್ಲಿ ಆ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ನೀವೇನು ಅಪ್ಲಿಕೇಶನ್ ಹಾಕಿದ್ರೆ ಅಪ್ಲಿಕೇಶನ್ ಪಿ ಡಿ ಎಫ್ download ಆಗಿಬಿಡುತ್ತೆ ಆಟೋಮ್ಯಾಟಿಕ್. ಆ ಡೌನ್ಲೋಡ್ ಆಗಿರ್ತಕ್ಕಂಥ ಅಪ್ಲಿಕೇಶನ್ ಪಿ ಡಿ ಎಫ್ನ ಒಂದ್ಸಲ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿದಾಗ ಅಲ್ಲಿ ಎಲ್ಲವೂ ತೋರಿಸುತ್ತೆ ಡೀಟೇಲ್ಸ್ ಆಗಿ. ಅಲ್ಲಿ ಲಾಸ್ಟಲ್ಲಿ ನಿಮ್ಮ ಪೇಮೆಂಟ್ ಸಕ್ಸಸ್ ಅಂತ ಬಂದಿರುತ್ತೆ, ಎಷ್ಟು ಅಮೌಂಟ್ ಪೇ ಮಾಡಿದ್ರೆ ಬಂದಿರುತ್ತೆ, ಯಾವ ಐ ಡಿಯಲ್ಲಿ ಪೇಮೆಂಟ್ ಮಾಡಿದ್ರೆ ನೀವು ಅಲ್ಲಿ ಬಂದಿರುತ್ತೆ. ಸೊ ಎಲ್ಲ ನಿಮ್ಮ ಪೇಮೆಂಟ್ಗೆ ಸಂಬಂಧಪಟ್ಟಂಥ ಎಲ್ಲ ವಿವರಗಳು ಅಪ್ಲಿಕೇಶನಲ್ಲಿ ಆ ಕೆಳಗಡೆ ಬಾಟಮಲ್ಲಿ ಇರುತ್ತೆ ಅದು. ಸೊ ನೀವೇನು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಮ ಬುಡ್ ನಿಮ್ಮ ದುಡ್ಡು ಸಿ ಇ ಸಿ ಎಸ್ ಎಲ್ಗೆ ಅವ್ರ ಐಡಿಗೆ ಹೋಗಿರುತ್ತೆ, ಟಿ ಇ ಟಿ ಅಪ್ಲಿಕೇಶನ್ಗೆ ಸಂಬಂಧಪಟ್ಟ ಹಾಗೆ. ಅವ ಏನೇ ಫೇಲ್ಡ್ ಆದ್ರೂ ಬರಲಿ ಮತ್ತೊಂದು ಬರಲಿ, ಸೊ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಅಪ್ಲಿಕೇಶನಲ್ಲಿ ಸಕ್ಸಸ್ ಅಂತ ತೋರಿಸ್ಬೇಕಲ್ಲಿ, ಅದು ಬಂತು ಅಂತಂದರೆ ಸಕ್ಸಸ್ಫುಲ್ ಆಗಿ ನಿಮ್ಮ ಪೇಮೆಂಟು ಅಲ್ಲಿ ಹೋಗಿದೆ ಅಂತ ಅರ್ಥ. ಹಾಗಾಗಿ ಇದನ್ನು ನಾನು ಹೇಳಬೇಕಿತ್ತು. ತುಂಬ ಜನ ಈ ಮೂಮೆಂಟಲ್ಲಿ ಪಾಪ ಪೇಮೆಂಟ್ ಫೇಲ್ಡ್ ಅಂತ ಅನ್ಕೊಂಡು ಮತ್ತೆ ರೀ ಅಪ್ಲಿಕೇಶನ್ ಹಾಕೋದು, ಮತ್ತೆ ಹಣ ಕಳ್ಕೊಳ್ಳೋದು, ಇವೆಲ್ಲ ಆಗ್ಬಾರ್ದಲ್ಲ. ಆ ಹಿನ್ನೆಲೆಯಲ್ಲಿ ಸೊ ಈಗಲಾದರೂ ಒಂದು ರಿಮೈಂಡರ್ ರೀತಿಯಲ್ಲಿ ಎಲ್ರಿಗೂ ಒಂದು ಮಾಹಿತಿ ಕಡಿಮೆ ಆಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ವಿಡಿಯೋ ಮುಖಾಂತರ ಹೇಳ್ತು. ಸೊ ದಯಮಾಡಿ ನಾಳೆ ಲಾಸ್ಟ್ ಡೇಟ್ ಇದೆ ಮಿಡ್ ನೈಟು, ಯಾರು ಅಪ್ಲಿಕೇಶನ್ ಹಾಕಿಲ್ವೋ ಫಸ್ಟ್ ಬೇಗ ಅಪ್ಲಿಕೇಶನ್ ಹಾಕೊಳ್ಳಿ. ತದನಂತರದಲ್ಲಿ ನಿಮ್ಮ ಸ್ಟಡೀಸನ್ನ ಕಂಟಿನ್ಯೂ ಮಾಡಿ. So thank you so much. Doubts ಇದ್ದರೆ ಕಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. Thanks again.